ಆನೇಕಲ್ ತಾಲೂಕಿನ ಮಾಯಸಂದ್ರ ಗ್ರಾಮದಲ್ಲಿ ಬಿಜೆಪಿ 1,90,000 ಮತ ಮುನ್ನಡೆಯಿಂದ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ. ಗ್ರಾಮಸ್ಥರು. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಮಂಜುನಾಥ್ ಅವರು 1,90,000 ಅಂತರದಲ್ಲಿ ಮುನ್ನಡೆ. ಇದು ಮಾಯಸಂದ್ರ ಮಾಜಿ ತಾಲೂಕಾ ಪಂಚಾಯಿತಿ ಅಧ್ಯಕ್ಷರು ನಾರಾಯಣಪ್ಪ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ವೈ ರಮೇಶ್, ಸದಸ್ಯರು ರಾಜಪ್ಪ ಪ್ರವೀಣ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಮಾತನಾಡಿದರು. Vedamurthy, NKS TV4 news, Bengaluru.
1,70,080 ಮುನ್ನಡೆ ನಡೆಯೋದು ಖಚಿತ. ಡಾಕ್ಟ್ರು ಒಳ್ಳೆಯ ಗುಣ. ಆಮೇಲೆ ಈ ಕಾಂಗ್ರೆಸ್ ದೌರ್ಜನ್ಯಕ್ಕೆ ಜನ ಬೇಸತ್ತು ಡಾಕ್ಟರ್ ಮಂಜುನಾಥ್ನ ಗೆಲ್ಸ್ಕೊಂಡವ್ರೆ.
ಅಲ್ಲ, ಇನ್ನು ಎಣಿಕೆನೇ ಇನ್ನೂ ಕ್ಲಿಯರ್ ಆಗಲಿಲ್ಲ. ಎಷ್ಟು ನೀವು ಸಂಭ್ರಮಾಚರಣೆ ಮಾಡ್ತಾ ಇದ್ರಲ್ಲ ನಿಮ್ಮೂರಿನಲ್ಲಿ,
ಎಣಿಕೆ ಅದನ್ನು 1.75 ಸಂಭ್ರಮ ಅಲ್ಲ ಅಂದ್ರೆ ಈಗಲೂ 1.75 ಮೇಲೆ ದಾಟ್ತಾರೆ ಡಾಕ್ಟ್ರು. ಒಂದು
ಬಂಡೆ ಪುಡಿ ಪುಡಿ ಮಾಡ್ಬೋದು, ಮತ್ತೆ ಗೆದ್ಬಿಡ್ಬೋದು.
ಗೆಲ್ಲಕ್ಕಾಗಲ್ಲ ಅಲ್ಲ, ಒಂದು ರೌಂಡ್ ಎರಡು ರೌಂಡ್ ಐತಲ್ಲ ಅಷ್ಟೇ ಅಲ್ಲ, ಅಷ್ಟೇ ಅಷ್ಟೇ.
ಹಂಗಂತೀರಾ? ಖಚಿತ ಹಂಗಾದ್ರೆ?
ಖಚಿತ, ಗೆಲುವು ಖಚಿತ.
ಎಷ್ಟು ಲಕ್ಷದಿಂದ ಗೆಲ್ಬೋದಣ್ಣ?
ಹತ್ತತ್ರ 2 ಲಕ್ಷ ಹತ್ತತ್ರ ಹತ್ತತ್ರ.
2 ಲಕ್ಷ ಹತ್ತತ್ರ. ಬಂಡೆ ಪುಡಿ ಪುಡಿ ಆಗೋಯ್ತು ಅಂತ ಹೇಳಪ್ಪ.
ಬಂಡೆ ಪುಡಿ ಪುಡಿ ಆಯ್ತು. ನಾವು ಇದು ರಾಜ್ಯದಲ್ಲಿ ಕುಮಾರಣ್ಣನೂ ಬಿಜೆಪಿ ಸರ್ಕಾರ ಮತ್ತೆ ಅದು ಅಧಿಕಾರಕ್ಕೆ ಬರ್ತದೆ. ಒಳ್ಳೆ ಅಧಿಕಾರ, ರಾಜ್ಯದಲ್ಲಿ ಒಳ್ಳೆ ಅಧಿಕಾರ ಕೊಡ್ತಾರೆ. ಗ್ಯಾರಂಟಿ.
ಈ ಸಾರಿ ಬೆಂಗಳೂರು ಗ್ರಾಮಾಂತರದ ಕ್ಷೇತ್ರದಲ್ಲಿ 4 ಲಕ್ಷ ಲೀಡಲ್ಲಿ ನಾವು ಅತ್ಯಧಿಕ ಮತಗಳಿಂದ ಗೆಲ್ತಾ ಇದ್ದೀವಿ. ಇಡೀ ಮಾಯಸಂದ್ರ ಗ್ರಾಮದಲ್ಲಿ ಉಗಾದಿ ಹಬ್ಬದ ವಾತಾವರಣ ಮೂಡಿ ಬರ್ತಾ ಇದೆ. ಪ್ರತಿಯೊಂದು ಮನೆಯಲ್ಲಿ ತೋರಣ ಕಟ್ಟಿ ನಾವು ಹಬ್ಬ ಮಾಡ್ತಾ ಇದ್ದೀವಿ. ಈ ಸಾರಿ ಈ ಬಿಜೆಪಿ ಕಾರ್ಯಕರ್ತರು ಮನೆಯಲ್ಲಿ ಉಗಾದಿ ಹಬ್ಬನೇ ಮಾಡ್ತಾ ಇದ್ದೀವಿ ನಾವು.
ಇನ್ನು ಎಣಿಕೆ ಆಗ್ತಾ ಇದೆಯಲ್ಲ, ಯಾವ ಗ್ಯಾರಂಟಿ ಮೇಲೆ ಹೇಳ್ತಾ ಇದ್ರೆ ನೀವು ಗೆಲ್ತೀರಾ ಅಂತ?
ಈಗ 2 ಲಕ್ಷ ಲೀಡಲ್ಲಿ ನಾವು ಮುಂದಕ್ಕೆ ಹೋಗಿದ್ವಿ ಅಂದ್ರೆ ಇನ್ನು 2 ಲಕ್ಷ ತಗೊಳೋದ್ರಲ್ಲಿ ನಿಸ್ಸಂದೇಹ ನಮ್ದು. ನಿಸ್ಸಂದೇಹವಾಗಿ ನಾವು 4 ಲಕ್ಷ ಲೀಡಲ್ಲಿ ನಾವು ಗೆಲ್ತೀವಿ ಸರ್.
ಅಲ್ಲ, ಇನ್ನೂ ರಿಸಲ್ಟೇ ಬರಲಿಲ್ಲ, ಆವಾಗಲೇ ಸಂಭ್ರಮಾಚರಣೆ ಮಾಡ್ತಾ ಇದೀರಲ್ಲ ನೀವು.
ಈಗ ನಾವು ಆಲ್ರೆಡಿ ಪಟಾಕಿ ಹಂಚಿದ್ದಾಯ್ತು, ಸ್ವೀಟ್ ಹಂಚಿದ್ದಾಯ್ತು ಸರ್, ಹಂಚ್ತಾ ಇದ್ದೀವಿ. ಇನ್ನ ಸಾಯಂಕಾಲ ಒಂದು ಬಾರಿ ಹಂಚ್ತೀವಿ.
ಹಾಗೆ ನಿಮ್ದು ಗೆಲುವಿನೇ ಖಚಿತ.
ಗೆಲುವು ಖಚಿತ ಸರ್, ಇಲ್ಲಿ ಗೆಲುವು ಖಚಿತ. ನರೇಂದ್ರ ಮೋದಿ ಪ್ರಧಾನಿ ನಿಶ್ಚಿತ, ಪಕ್ಕ ನಮ್ದು. ಇನ್ನ ಈಗ 300 ಸೀಟ್ ತೋರ್ಸಿದ್ರೆ 400 ಸೀಟ್ ಆಗುತ್ತೆ. 400 ಸೀಟ್ ಇಡೀ ಇಂಡಿಯಾದಲ್ಲಿ NDA 400 seat ಆಗುತ್ತೆ, ಅದರಲ್ಲಿ ಸಂದೇಹನೇ ಇಲ್ಲ. ಅದರಲ್ಲಿ
ಬಹುತೇಕ ಮಂಜುನಾಥ್ ಗೆಲ್ತಾರೆ ಅಂತ ಈ ಮೂಲಕ ನಿಮ್ಮ ಮೂಲಕ ನಾನು ಅಭಿಪ್ರಾಯ ಪಡ್ತೀನಿ.
ಅಲ್ಲ, DK ಬಂಡೆ ಕ್ಷೇತ್ರ ಅಲ್ಲಣ್ಣ ಇದು,
ಈಗ DK ಇಲ್ಲ, ಗ್ಯಾರಂಟಿ ಕಾರ್ಡು ಇಲ್ಲ. ಇವಾಗ ಈ ಗ್ಯಾರಂಟಿ ಕಾರ್ಡ್ಗಳು ಮನೆ ಮನೆಗೂ ಕೊಟ್ಟಿದ್ರು, ಆ ಗ್ಯಾರಂಟಿ ಕಾರ್ಡ್ಗಳೆಲ್ಲ ಪುಡಿ ಪುಡಿ ಆಗೋದು
ಹೆಂಗಂತೀರಾ?
ಅಷ್ಟೇ ಅಷ್ಟೇ. ಗ್ಯಾರಂಟಿ ಕಾರ್ಡ್
ಸರ್, ರೀಡಿಂಗ್ ಎಷ್ಟು ತಗೊಬೋದು ಸರ್?
4 ಲಕ್ಷ ಸರ್ ಲೀಡಿಂಗ್, 4 ಲಕ್ಷದಲ್ಲಿ ಗೆಲುವು.
ಲೀಡಿಂಗ್ ಎರಡಲೇ ನೋಡೋಣ, ಒಂದು 2-2.5 ಲಕ್ಷ ಲೀಡಲ್ಲಿ ಗೆಲ್ಲುವ ಚಾನ್ಸ್ ಬಹುತೇಕ ಐತೆ.
ಈಗ ಮಾಯಸಂದ್ರದಲ್ಲಿ ಯಾವ ರೀತಿ ಇದೆ ಸರ್ ಸಂಭ್ರಮಾಚರಣೆ?
ಮಾಯಸಂದ್ರದಲ್ಲಿ ನಮ್ಮ ಕಾರ್ಯಕರ್ತರೆಲ್ಲ ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡೋರೆ. ಈ ಮೂಲಕ ಮತ ಹಾಕಿದಂಥ ಪ್ರತಿಯೊಬ್ಬ ಮತದಾರರಿಗೂ, ಮಾಯಸಂದ್ರ ಗ್ರಾಮ ಪಂಚಾಯತಿಯಿಂದ ಪ್ರತಿಯೊಬ್ಬ ಮತದಾರರಿಗೂ ಧನ್ಯವಾದ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಮಾಜಿ ತಾಲೂಕ್ ಪಂಚಾಯತಿಯಾಗಿ ನೀವೇನು ಹೇಳಿಕೆ ಕೊಡ್ತಾರೆ ಈ ವಿಚಾರದಲ್ಲಿ?
ಒಳ್ಳೇದ್ರನ್ನ ಆಯ್ಕೆ ಮಾಡೋರೆ ಜನ, ಏನು ದೌರ್ಜನ್ಯಗಳೆಲ್ಲ ನಡೆಯಲ್ಲ, ಒಳ್ಳೇದ್ರನ್ನ ಆಯ್ಕೆ ಮಾಡೋರೆ. ಇಷ್ಟು ಹೇಳಬಲ್ಲೆ ನಾನು. ಒಳ್ಳೆಯ ವ್ಯಕ್ತಿನ ಆಯ್ಕೆ ಮಾಡವ್ರೆ. ಒಳ್ಳೆಯದ್ರನ್ನ ಜನ ಆಯ್ಕೆ ಇಷ್ಟಪಟ್ಟವ್ರೆ. ಮೋದಿ ಕೈ ಬಲಪಡಿಸ್ಬೇಕಂತ ಜನ ಡಾಕ್ಟರ್ ಮಂಜುನಾಥ್ನ ಗೆಲ್ಸವ್ರೆ.